ನಮಸ್ಕಾರ. ಶರಣಗೌಡ ಜಿ ಪಾಟೀಲ್, ಕರ್ನಾಟಕ ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಯಮಿತ ಬೆಂಗಳೂರು ಇದರ ವ್ಯವಸ್ಥಾಪಕ ನಿರ್ದೇಶಕನಾಗಿ SSB media ಇವತ್ತಿನ ದಿವಸ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಪ್ರಾರಂಭ ಮಾಡಿದ್ದಾರೆ. ಈ ಒಂದು ಮೀಡಿಯಾ ಚಾನಲ್ಗೆ ಸಂಬಂಧಪಟ್ಟಂಗೆ ರಾಜ್ಯದ ಸಹಕಾರಿಗಳ ಪರವಾಗಿ, ಸಂಯುಕ್ತ ಸಹಕಾರಿ ಪರವಾಗಿ ನನ್ನ ವೈಯಕ್ತಿಕವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ಮತ್ತು ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಈ ಮೀಡಿಯಾ ಕ್ಷೇತ್ರನೇ ಸಂಬಂಧಪಟ್ಟ ವಿಶೇಷವಾದಂಥದ್ದು ಮತ್ತು ಸಾರ್ವಜನಿಕರಿಗೆ ಕಣ್ಣನ್ನು ತೆರೆಸುವಂಥ ಒಂದು ಕ್ಷೇತ್ರ. ಅದರಲ್ಲಿ ಸಮಾಜದ ಒಂದು ಪರಿವರ್ತನೆ ಹಾದಿಯಲ್ಲಿ ಸಂಬಂಧಪಟ್ಟ ಮೀಡಿಯಾಗಳು ಸಹ ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಈ ಒಂದು SSB media ಇವತ್ತಿನ ದಿವಸ ಒಂದು ಯೂಟ್ಯೂಬ್ ಚಾನಲ್ ಆಗಿ ಇವತ್ತಿನ ದಿವಸ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇದರಲ್ಲಿ ಉಮಾ ಅವರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಈ ಮೀಡಿಯಾವನ್ನು ಪ್ರಾರಂಭ ಮಾಡಿದ್ದಾರೆ. ಈ ಹಿಂದೆ ಈ ಸಹಕಾರಿ ಕ್ಷೇತ್ರದಲ್ಲಿ ಮೊಟ್ಟ ಮೊದಲನೇದಾಗಿ ಒಂದು ಸಹಕಾರಿ TV ಅಂತ ಏನು ಪ್ರಾರಂಭ ಮಾಡಿದ್ದೀವಿ, ಅದರ ಒಂದು ಕಾರ್ಯಕ್ರಮದ ಪ್ರಮುಖರಾದಂಥ ಶ್ರೀಯುತ ಬಾಲಕೃಷ್ಣ ಅವರಿದ್ದರು, ದಿವಂಗತವಾಗಿ ಇವತ್ತಿನ ದಿವಸ ನಮ್ಮ ಮಧ್ಯೆ ಇಲ್ಲ. ಅವರ ಮಾರ್ಗದರ್ಶನದಲ್ಲಿ ಸಂಬಂಧಪಟ್ಟಂಗೆ ಪಡೆದಂಥ ಸಿಬ್ಬಂದಿಗಳು ಎಲ್ಲ ಸೇರಿ ಇವತ್ತಿನ ದಿವಸ ಈ ಮೀಡಿಯಾನ ಪ್ರಾರಂಭ ಮಾಡಿದ್ದಾರೆ. ಅವರ ಶಕ್ತಿ, ಅವರ ಮಾರ್ಗದರ್ಶನ ಎಲ್ಲವೂ ಸಹ ಈ SSB ಮೀಡಿಯಾಕ್ಕೆ ಸಿಗಲಿ. ಇಡೀ ರಾಜ್ಯದಲ್ಲಿ ಸಂಬಂಧಪಟ್ಟ ಮೀಡಿಯಾ ಕ್ಷೇತ್ರ ಅಂತಂತಂದರೆ ಕೇವಲ ಬೇರೆದನ್ನೇ ತೋರಿಸುವಂಥದ್ದು ಒಂದು ಅನಿಸಿಕೆ ಇದೆ, ಆ ಅಭಿಪ್ರಾಯ ಇದೆ. ಅಭಿಪ್ರಾಯನ ತೊಡೆದುಹಾಕಿಸಲಿಕ್ಕೆ SSB media ಜನರಿಗೆ ಒಳ್ಳೆಯದನ್ನು ತೋರಿಸೋದ್ರ ಮೂಲಕವಾಗಿ, ನೈಜವಾದಂಥ ಸುದ್ದಿಗಳನ್ನು ತೋರಿಸೋದ್ರ ಮೂಲಕವಾಗಿ ಸಹಕಾರಿ ಕ್ಷೇತ್ರದಲ್ಲೂ ಮಾಡಿದಂಥ ಅನೇಕ ಸಾಧನೆಗಳು ಮತ್ತು ಸಾಧಕರಿದ್ದಾರೆ, ಅವ್ರ ಬಗ್ಗೆಯೂ ಸಹ ತಿಳಿಸ್ಕೊಡುವಂಥದ್ದಾಗಲಿ, ಸಹಕಾರಿ ಕ್ಷೇತ್ರ ಸಂಬಂಧಪಟ್ಟಂಗೆ ಹೆಚ್ಚಿನ ರೀತಿಯಲ್ಲಿ ಇದನ್ನು ಬಳಸ್ಕೊಳ್ಳೋ ರೀತಿಯಲ್ಲಿ ಆಗಲಿ ಅಂತೇಳಿ SSB ಮೀಡಿಯಾಕ್ಕೆ ಮತ್ತೊಮ್ಮೆ ಸಹಕಾರಿಗಳ ಪರವಾಗಿ ನಾನು ವೈಯಕ್ತಿಕವಾಗಿ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಜೈ ಹಿಂದ್, ಜೈ ಸಹಕಾರ.